ಎಲ್ರಿಗೂ ನಮಸ್ಕಾರ. ಇಂದ್ರಧನು ಅಸ್ಟ್ರೋ ಕೇರ್ಗೆ ಸ್ವಾಗತ. ಜೀವನದಲ್ಲಿ ಶಾಂತಿಗಾಗಿ, ಸುಖಕ್ಕಾಗಿ, ಪ್ರೀತಿಗಾಗಿ ಅಥವಾ ಆನಂದಕ್ಕಾಗಿ ನಾವು ಅನೇಕ ಬಾರಿ ದೈವಿ ಶಕ್ತಿಗಳು ಅಥವಾ ಸಕಾರಾತ್ಮಕ ಶಕ್ತಿಗಳನ್ನು ನೆನಪು ಮಾಡ್ಕೊಳ್ತೇವೆ, ಗೌರವ ಸಲ್ಲಿಸ್ತೇವೆ, ಪೂಜಿಸ್ತೇವೆ ಅಥವಾ ಆರಾಧಿಸ್ತೇವೆ. ಅಥವಾ ನಾವು ಕುಳಿತಲ್ಲಿಯೇ ಅವರನ್ನು ನೆನಪು ಮಾಡ್ಕೊಳ್ಳೋದ್ರ ಮುಖಾಂತರ ನಾವು ಅವರನ್ನು ನಮ್ಮ ಜೊತೆಗೆ ಇದ್ದಾರೆ ಅನ್ನುವಂತಹ ಅನುಭವವನ್ನು ಮಾಡ್ತೇವೆ. ಅಂತಹ ದೈವಿ ಶಕ್ತಿಗಳಲ್ಲಿ ಒಂದಾದಂತಹ ಶ್ರೀರಾಮ ಅಥವಾ ಪ್ರಭು ಶ್ರೀರಾಮನ ಒಂದು ಕುಂಡಲಿಯ ವಿಶ್ಲೇಷಣೆಯನ್ನು ಇವತ್ತಿನ ದಿವಸ ನೋಡೋಣ. ನಾನು ಅಂತಹ ಮಹಾನ್ ಶಕ್ತಿ ಪ್ರಭು ಶ್ರೀರಾಮನ ಕುಂಡಲಿಯನ್ನು ವಿಶ್ಲೇಷಣೆ ಮಾಡೋದಕ್ಕೆ ಇನ್ನೂ ತುಂಬ ಚಿಕ್ಕವಳು. ಆದರೆ ಶ್ರೀರಾಮನ ಕುಂಡಲಿಯ ವಿಶ್ಲೇಷಣೆಯಿಂದ ಅನೇಕರಿಗೆ ಅದರಿಂದ ಒಂದು ಖುಷಿ ಸಿಗ್ಬೋದು ಅಥವಾ ಪ್ರಭು ಶ್ರೀರಾಮನ ನೆನಪು ಮತ್ತೊಮ್ಮೆ ಮಾಡಿದಂತಹ ಅನುಭವ ಆಗ್ಬೋದು. ಅದಕ್ಕೋಸ್ಕರ ಇದು ಒಂದು ಚಿಕ್ಕ ಪ್ರಯತ್ನ ಅಷ್ಟೇ. ಪ್ರಭು ಶ್ರೀರಾಮನ ಕುಂಡಲಿ ಹಾಗಾದರೆ ಎಲ್ಲಿ ಸಿಕ್ತು? ಯಾಕೆ ಅಂತಂದರೆ ಅಷ್ಟೊಂದು ಪುರಾತನವಾದಂತಹ, ಅಂದರೆ ತ್ರೇತಾಯುಗದಲ್ಲಿ ಜನ್ಮ ಪಡೆದಂತಹ ಶ್ರೀರಾಮನ ಒಂದು ಜನ್ಮ ಕುಂಡಲಿ ರೆಡಿ ಆಗಬೇಕಾದ್ರೆ ಅದಕ್ಕೆ ಡೇಟ್ ಆಫ್ ಬರ್ತ್ ಬೇಕು, ಟೈಮ್ ಬೇಕು, ಎಲ್ಲ ಬೇಕು. ಅದರ ಒಂದು ಮೂಲ ನಮಗೆ ಸಿಗೋದು ವಾಲ್ಮೀಕಿ ರಾಮಾಯಣ, ತುಳಸಿ ರಾಮಾಯಣದಲ್ಲಿ. ವಾಲ್ಮೀಕಿ ರಾಮಾಯಣದಲ್ಲಿ ಮಹರ್ಷಿ ವಾಲ್ಮೀಕಿಯವರು ಅದರ ಉಲ್ಲೇಖವನ್ನು ಸ್ಪಷ್ಟವಾಗಿ ಮಾಡಿದ್ದಾರೆ. ಅಂದರೆ ರಾಮ ಜನ್ಮ ತಾಳುವಂತಹ ಸಂದರ್ಭದಲ್ಲಿ ಗ್ರಹಗಳ ಸ್ಥಿತಿಗತಿ ಹೇಗಿತ್ತು, ಮತ್ತು ಯಾವ ನಕ್ಷತ್ರದಲ್ಲಿ ಯಾವ ಒಂದು ಲಗ್ನದಲ್ಲಿ ರಾಮ ಜನ್ಮ ತಾಳ್ದ ಅನ್ನುವಂಥದ್ದು. ಅದನ್ನೇ ತುಳಸಿದಾಸರು ತಮ್ಮ ಒಂದು ತುಳಸಿ ರಾಮಾಯಣದಲ್ಲಿ ಅದನ್ನು ಸ್ಪಷ್ಟವಾಗಿ ಉಲ್ಲೇಖಿಸಿದ್ದಾರೆ, ಅದನ್ನೇ ಪುಷ್ಟೀಕರಿಸಿದ್ದಾರೆ. ಚೈತ್ರ ಮಾಸ ಶುಕ್ಲ ಪಕ್ಷದ ನವಮಿ ತಿಥಿಯಲ್ಲಿ ಕರ್ಕ ಲಗ್ನದಲ್ಲಿ ಪುನರ್ವಸು ನಕ್ಷತ್ರದ 4ನೇ ಪಾದದಲ್ಲಿ ಪ್ರಭು ಶ್ರೀರಾಮನ ಜನ್ಮ.
ನಾವು ಪ್ರಭು ಶ್ರೀರಾಮನ ಕುಂಡಲಿಯನ್ನು ಹಾಕಿ ನೋಡಿದ್ರೆ ಎಂತಹ ಒಂದು ಅದ್ಭುತವಾದಂತಹ ಕುಂಡಲಿ ಅಂತ ಕಂಡುಬರುತ್ತೆ. ವಿಶೇಷತೆ ಮತ್ತು ಸಂಘರ್ಷಗಳ ಸಂಗಮದ ಕುಂಡಲಿ ಅದು. ಆದರೆ ಇಂತಹ ಒಂದು ವಿಶೇಷ ಕುಂಡಲಿ 36 ಲಕ್ಷ ವರ್ಷಗಳ ನಂತರವೇ ಬರ್ತಕ್ಕಂಥದ್ದು. ಅಂತಹ ಒಂದು ವಿಶೇಷವಾದಂತಹ ಕುಂಡಲಿ ಇದಾಗಿದೆ. ಹಾಗೆಯೇ ಇದನ್ನು ನಾಸಾ ವಿಜ್ಞಾನಿಗಳು ಈ ಕುಂಡಲಿಯನ್ನು ಹಾಕಿ ನೋಡಿದಾಗ ಅವರಿಗೆ ಬಹಳ ಆಶ್ಚರ್ಯ ಕಾದಿತ್ತು. ಯಾಕೆ ಅಂತಂದರೆ ಇದು ಅತ್ಯಂತ ಪುರಾತನವಾದಂತಹ ಸಮಯವನ್ನು ತೋರಿಸ್ತಾ ಇತ್ತು. ಅದಕ್ಕೆ ಅಂದರೆ ವಿಜ್ಞಾನಕ್ಕಿಂತ ಮೊದಲೇ ಅನೇಕ ಸಂಗತಿಗಳು, ಅಂದರೆ ಇವನ್ನು ಅನೇಕ ವೆಸ್ಟರ್ನ್ ಕಂಟ್ರೀಸ್ ಉದಯಿಸುವ ಮೊದಲೇ ಇಂತಹ ಒಂದು ವಿಚಾರಗಳು, ಅಂದರೆ ಗ್ರಹಗಳ ಸ್ಥಿತಿಗತಿಗಳಾಗಲಿ ಅಥವಾ ಅನೇಕ ಒಂದು ಮಹಾನ್ ವ್ಯಕ್ತಿಗಳ ಜನ್ಮದ ವಿಷಯಗಳಾಗಲಿ, ಅಷ್ಟು ಪುರಾತನವಾದಂತಹ ವಿಚಾರಗಳು ಈ ಒಂದು ದೇಶಗಳು ಅಸ್ತಿತ್ವ ತಾಳೋದಕ್ಕೆ ಮೊದಲೇ ಇತ್ತು ಅನ್ನುವಂತಹ ವಿಚಾರ. ಅಂತಹ ಒಂದು ಧರ್ಮದಲ್ಲಿ ವಿಜ್ಞಾನವನ್ನು, ಅಂದರೆ ವೈಜ್ಞಾನಿಕ ವಿಚಾರವು ಧರ್ಮದ ಆಧಾರದ ಮೇಲೆ ಹುಟ್ಕೊಂಡಿತ್ತು ಭಾರತ ದೇಶದಲ್ಲಿ, ಭಾರತ ಸಂಸ್ಕೃತಿಯಲ್ಲಿ ಅನ್ನುವಂಥದ್ದನ್ನು ಅದು ಸ್ಪಷ್ಟವಾಗಿ ತಿಳಿಸುತ್ತೆ. ಈಗ ಶ್ರೀರಾಮನ ಕುಂಡಲಿ, ಇಲ್ಲಿ ನಾವು ಪ್ರಭು ಶ್ರೀರಾಮನ ಕುಂಡಲಿಯನ್ನು ನೋಡ್ತಾ ಇದ್ದೀವಿ. ಇಲ್ಲಿ ನಾವು ಈ ಕುಂಡಲಿಯ ಒಂದು ವಿಶೇಷತೆಯನ್ನು ಗಮನಿಸೋದಾದರೆ, ಲಗ್ನಾಧಿಪತಿ ಲಗ್ನದಲ್ಲಿ ಹಾಗೆಯೇ ಗುರುವಿನ ಜೊತೆಗೆ ಇದ್ದಾನೆ ಚಂದ್ರ, ಕರ್ಕ ಲಗ್ನದ ಕುಂಡಲಿ. ಇಲ್ಲಿ ಗುರು ಉಚ್ಚ, ಶುಕ್ರ ಉಚ್ಚ, ಸೂರ್ಯ ಉಚ್ಚ, ಹಾಗೆಯೇ ಕುಜ ಉಚ್ಚ, ಶನಿ ಉಚ್ಚ ಹಾಗೂ ಚಂದ್ರ ತನ್ನ ಸ್ವಸ್ಥಾನದಲ್ಲಿ. ಕೇತು ಮೋಕ್ಷಕಾರಕನಾದಂತಹ ಕೇತು 12ನೇ ಮನೆಯಲ್ಲಿ. ಇಂತಹ ಒಂದು ವಿಶೇಷವಾದಂತಹ ಕುಂಡಲಿ. ಇದರಲ್ಲಿ ಲಗ್ನಾಧಿಪತಿ ಲಗ್ನದಲ್ಲಿದ್ದಾನೆ, 9ನೇ ಅಧಿಪತಿಯಾದಂತಹ ಗುರು ಲಗ್ನಾಧಿಪತಿಯ ಜೊತೆಗಿದ್ದು ಹಂಸ ಯೋಗ ಅನ್ನುವಂತಹ ವಿಶೇಷ ಯೋಗವನ್ನು ಸೃಷ್ಟಿಸ್ತಾ ಇದ್ದಾನೆ. ಅಂದರೆ ಶ್ರೀರಾಮ 9ನೇ ಅಧಿಪತಿ, ಅದು ಲಗ್ನಾಧಿಪತಿ ಜೊತೆಯಲ್ಲಿ. ಅಂದರೆ ಎಷ್ಟು ಧರ್ಮದಿಂದ ಅವನು ನಡ್ಕೊಳ್ತಾ ಇದ್ದಿರ್ಬೋದು, ಎಷ್ಟು ನ್ಯಾಯದಿಂದ ಹೋಗ್ತಾ ಇದ್ದಿರ್ಬೋದು. ಹಾಗೆಯೇ ತಂದೆಯ ಮಾತನ್ನು ಎಲ್ಲಿಯೂ ಅಲ್ಲಗಳೆಯದೇ ಇರುವಂತಹ ವ್ಯಕ್ತಿ, ಧರ್ಮ ಪರಿಪಾಲಕ, ನ್ಯಾಯ ಪರಿಪಾಲಕನಾದಂತಹ ವ್ಯಕ್ತಿ, ಅಂದರೆ ಧರ್ಮವನ್ನೇ ಮುಂದಿಟ್ಕೊಂಡು ನಡೆದಂತಹ ವ್ಯಕ್ತಿ.
ಅದೇ ರೀತಿ ಗುರು ಮತ್ತು ಚಂದ್ರ ಲಗ್ನದಲ್ಲಿ ವಿಶೇಷವಾದಂತಹ ಗಜಕೇಸರಿ ಯೋಗ. ಗಜ ಅಂದರೆ ಆನೆ, ಕೇಸರಿ ಸಿಂಹ, ಅಂದರೆ ಇದೆರಡೂ ಗುಣಗಳನ್ನು ಹೊಂದಿದ್ದ ಪ್ರಭು ಶ್ರೀರಾಮ. ಅಂದರೆ ಈ ಗುಣಗಳು ವ್ಯಕ್ತಿಯಲ್ಲಿ ಇದ್ದಾಗ ಅಥವಾ ಆ ಯೋಗ ಅತ್ಯಂತ ಸ್ಟ್ರಾಂಗ್ ಆಗಿತ್ತು ಲಗ್ನದಲ್ಲೇ ಏರ್ಪಟ್ಟಿದ್ದರಿಂದ. ಈ ಒಂದು ಕಾರಣದಿಂದ ಒಂದು ಯಾವುದೇ ರೀತಿಯ ಈ ಶತ್ರುಗಳನ್ನು ಹಿಮ್ಮೆಟ್ಟಿಸ್ತಕ್ಕಂತಹ, ಶತ್ರುಗಳನ್ನು ಸೋಲಿಸ್ತಕ್ಕಂತಹ ಶಕ್ತಿ ಶ್ರೀರಾಮನಿಗಿತ್ತು. ಹಾಗೆಯೇ ವಿಶೇಷವಾದಂತಹ ಸದೃಢವಾದಂತಹ ಶರೀರವನ್ನು ಪ್ರಭು ಶ್ರೀರಾಮ ಹೊಂದಿದ್ದ ಅಂತಕ್ಕಂಥದ್ದು. ಆದರೆ ಜೀವನ ಸಂಘರ್ಷಮಯವಾಗಿತ್ತು ಅನ್ನೋದಕ್ಕೆ ಗುರು ಹೇಗೆ 9ನೇ ಮನೆ ಅಧಿಪತಿನೋ 6ನೇ ಮನೆ ಅಧಿಪತಿ ಸಹ ಹೌದು. 6ನೇ ಮನೆ ಅಧಿಪತಿಯಾಗಿರೋ ಕಾರಣ ಇಲ್ಲಿ ಲಗ್ನದಲ್ಲೇ ಗುರು 6ನೇ ಮನೆ ಅಧಿಪತಿಯಾಗಿ ಕುಳಿತಿರೋದು ಜೀವನದುದ್ದಕ್ಕೂ ಶತ್ರುಗಳ ತೊಂದರೆ, ಶತ್ರುಗಳ ಒಂದು ಕಾಟ, ಶತ್ರುಗಳ ಒಂದು ಹಿಂಸೆ ಅಥವಾ ಶತ್ರುಗಳ ಒಂದಲ್ಲ ಒಂದು ರೀತಿಯ ಆಕ್ರಮಣ ಇಲ್ಲಿ ತೋರಿಸುತ್ತೆ. ಹಾಗೆಯೇ ಇಲ್ಲಿ ಪುನರ್ವಸು ನಕ್ಷತ್ರ ಇರೋ ಕಾರಣ ಒಂದು ಧನುಸ್ಸನ್ನು ಶ್ರೀರಾಮ ಪ್ರಭು ಹೊಂದಿದ್ದ. 7ನೇ ಒಂದು ವಿಷ್ಣುವಿನ ಅವತಾರವಾಗಿರ್ತಕ್ಕಂತಹ ಶ್ರೀರಾಮ. ಹಾಗಾದರೆ ಮಾನವ ಶರೀರದಲ್ಲಿ ಜನ್ಮ ಪಡೆದು ಇಷ್ಟೆಲ್ಲ ಯಾಕೆ ಕಷ್ಟ ಅನುಭವಿಸ್ಬೇಕು, ಭಗವಂತ ಅಲ್ವಾ ಅನ್ನುವಂತಹ ಮಾತು ಕೆಲವರಿಗೆ ಅನ್ನಿಸ್ಬೋದು ಈ ರೀತಿ ಯಾಕೆ ಅಂತ. ಆದರೆ ಪ್ರಭು ಶ್ರೀರಾಮ ಒಂದು ವೇಳೆ ಜನ್ಮ ತಳೆದಾಗ ಮಾತ್ರ ಅನೇಕ ಕಲ್ಯಾಣದ ಕೆಲಸವನ್ನು ಮಾಡೋದಕ್ಕೆ ಸಾಧ್ಯ. ಅಲ್ಲದೆ ಶರೀರದಲ್ಲಿ ಬಂದಾಗ ಗ್ರಹಗಳ ನಕ್ಷತ್ರಗಳ ಪ್ರಭಾವಕ್ಕೆ ಒಳಗಾಗಲೇಬೇಕು. ಧರ್ಮವನ್ನು ಬಿಟ್ಟು ನಡೆದರೆ, ಒಂದು ವೇಳೆ ಪ್ರಭುವೇ ಧರ್ಮವನ್ನು ಬಿಟ್ಟು ನಡೆದರೆ ಹೇಗೆ? ಅದಕ್ಕೆ ಪ್ರಭು ಶ್ರೀರಾಮ ಎಲ್ಲವನ್ನ ಜೀವನದಲ್ಲಿ ಒಬ್ಬ ಮಾನವ ಹೇಗೆ ಅನುಭವಿಸ್ತಾನೋ ಕಷ್ಟಗಳನ್ನಾಗಲಿ ಅಥವಾ ಸುಖಗಳನ್ನಾಗಲಿ ಅದೇ ರೀತಿ ಅದನ್ನು ಸ್ವೀಕರಿಸ್ಕೊಂಡು ಹೋಗಿರ್ತಕ್ಕಂಥದ್ದನ್ನು ನಾವು ನೋಡ್ಬೋದು. ನಾವು ಆದರೆ ಪ್ರಭು ಶ್ರೀರಾಮನ ಜೊತೆಗೆ ಇಷ್ಟ್ಯಾಕೆ ರಿಲೇಟ್ ಮಾಡ್ತೀವಿ ನಮ್ಮನ್ನು ನಾವು ಅಂತಂದರೆ, ನಮ್ಮ ಜೀವನದ ಘಟನೆಗಳಲ್ಲಿ ಕೆಲವು ಘಟನೆಗಳಿರ್ಬೋದು ಅಥವಾ ಕೆಲವು ಸಂಗತಿಗಳಿರ್ಬೋದು. ಪ್ರಭು ಶ್ರೀರಾಮನ ಜನ್ಮದ ಅಂದರೆ ಜೀವನದಲ್ಲಿ ನಡೆದಿರ್ತಕ್ಕಂಥದ್ದು ಅಥವಾ ಆಗಿ ಹೋಗಿರ್ತಕ್ಕಂಥದ್ದು ಇರೋದ್ರಿಂದ ನಾವು ಸುಲಭವಾಗಿ ಅದನ್ನು ರಿಲೇಟ್ ಮಾಡ್ತೀವಿ. ಹೀಗೆ ಒಂದು ಪ್ರಭು ಶ್ರೀರಾಮನ ಜೀವನದ ಜೊತೆಗೆ ನಾವು ನಮ್ಮ ಜೀವನದ ಕೆಲವು ಸಂಗತಿಗಳು ಹೊಂದ್ಕೊಂಡಿದ್ರಿಂದ ನಾವು ಪ್ರಭು ಶ್ರೀರಾಮನನ್ನು ನೆನಪು ಮಾಡ್ತೇವೆ ಅಥವಾ ಗೌರವ ಸಲ್ಲಿಸ್ತೇವೆ.
ಜೊತೆಗೆ ಕುಂಡಲಿಯಲ್ಲಿ ಇಲ್ಲಿ ನಾಲ್ಕನೇ ಮನೆಯಲ್ಲಿ ಶನಿ ಉಚ್ಚನಾಗಿದ್ದಾನೆ. ಕರ್ಕ ಲಗ್ನಕ್ಕೆ ಶನಿ ಅಷ್ಟು ಒಳ್ಳೆಯವನಲ್ಲ, ಅಂದರೆ ಕಂಟಕ ಶನಿ. ಅದಕ್ಕೆ ಇಲ್ಲಿ 4 ತಾಯಿಯ ಸ್ಥಾನ, ಕುಟುಂಬದ ಸ್ಥಾನ. ಇಲ್ಲಿ ಕೈಕೇಯಿ ಸ್ವತಃ ತಾಯಿ ಅಲ್ಲದಿದ್ರೂ ಸಹಿತ, ಅಂದರೆ ತಾಯಿಯ ಸ್ಥಾನದಲ್ಲಿ ಇದ್ದಂಥವಳು. ಅದಕ್ಕೆ ತಾಯಿಯಿಂದ ತೊಂದರೆ, ಅಂದರೆ ಶನಿ ಒಳ್ಳೆಯದಲ್ಲದೇ ಇರೋದರಿಂದ ಕರ್ಕ ಲಗ್ನಕ್ಕೆ ತಾಯಿಯಿಂದ ಸಮಸ್ಯೆಯನ್ನು ಅನುಭವಿಸ್ಬೇಕಾಯಿತು, ತೊಂದರೆಯನ್ನು ಅನುಭವಿಸ್ಬೇಕಾಯಿತು. ಹಾಗೆಯೇ ಇಲ್ಲಿ ಆರನೇ ಮನೆಯಲ್ಲಿ ರಾಹು ಇರೋದರಿಂದ, ಅಂದರೆ ಶತ್ರು, ರಾಹು ಏನು ಮಾಡ್ತಾನೆ, ಫಾರಿನ್ ಲ್ಯಾಂಡನ್ನು ಸೂಚಿಸ್ತಾನೆ. ಶತ್ರು ವಿದೇಶದಲ್ಲಿ ಅಥವಾ ಫಾರಿನ್ ಲ್ಯಾಂಡಲ್ಲಿ ಇರ್ತಕ್ಕಂಥವನು ಅಂತಕ್ಕಂಥದ್ದನ್ನು ಅಲ್ಲಿ ರಾವಣ ಶತ್ರು ಈ ದೇಶದವನಲ್ಲ ಅಂತಕ್ಕಂಥದ್ದನ್ನು ಅದು ಸೂಚಿಸುತ್ತೆ. ಜೊತೆಗೆ ಇಲ್ಲಿ ರಾವಣನಿಗೆ ಜ್ಞಾನ ಇರ್ತಕ್ಕಂಥದ್ದು, ಅಂದರೆ ಆರನೇ ಅಧಿಪತಿ ಲಗ್ನದಲ್ಲಿರೋದ್ರಿಂದ, ಗುರು ಇರೋದರಿಂದ ಶತ್ರುವಿಗೆ ಜ್ಞಾನ ಇತ್ತು ಅಂತಕ್ಕಂಥದ್ದು. ಅದೇ ರೀತಿ ಇಲ್ಲಿ ಕುಜ ಏಳನೇ ಮನೆಯಲ್ಲಿ ಇರತಕ್ಕಂಥದ್ದು, ಅದು ಅಂದರೆ 7 ಪತ್ನಿಯ ಸ್ಥಾನ. ಕುಜ 10ನೇ ಮನೆ ಅಧಿಪತಿ. ಇದರಿಂದ ಏನು ಸೂಚಿಸುತ್ತೆ ಅಂದರೆ 10ನೇ ಅಧಿಪತಿ 7ನೇ ಮನೆಯಲ್ಲಿರೋದ್ರಿಂದ ಅತ್ಯಂತ ಉನ್ನತ ಕುಲಕ್ಕೆ ಸೇರಿದವಳು ಸೀತೆ, ಅಂದರೆ ವಿಶೇಷವಾದಂತಹ ಶಕ್ತಿ ಹಾಗೆಯೇ ಒಂದು ರಾಯಲ್ಟಿಯನ್ನು ಅವಳು ಹೊಂದಿದ್ಲು ಅಂತಕ್ಕಂಥದ್ದು. ಜೊತೆಗೆ ಸ್ತ್ರೀಗೆ ಕಾರಕನಾದಂತಹ ಶುಕ್ರ ಕೂಡ, ಅಂದರೆ ಪತ್ನಿಗೆ ಕಾರಕನಾದಂತಹ ಶುಕ್ರ ಕೂಡ ಉಚ್ಚನಾಗಿರ್ತಕ್ಕಂಥದ್ದು ನವಮ ಸ್ಥಾನದಲ್ಲಿ. ಸೀತೆಯ ಧರ್ಮ ಪಾಲನೆಯನ್ನು ಮಾಡ್ತಕ್ಕಂಥವಳು, ವಿಶೇಷವಾಗಿ ಅವಳು ಅತ್ಯಂತ ಪತಿವ್ರತ ಸ್ತ್ರೀ ಅಥವಾ ಅಲ್ಲಿ ಶ್ರೇಷ್ಠಳು ಅಂತಕ್ಕಂಥದ್ದನ್ನು ಅದು ಸೂಚಿಸುತ್ತೆ. ಹಾಗೆಯೇ 10ನೇ ಮನೆಯಲ್ಲಿ ಸೂರ್ಯ ಕುಳಿತಿದ್ದಾನೆ. ಸೂರ್ಯನಿಗೆ ಶನಿಯ ದೃಷ್ಟಿ ಇದೆ. ಅದಕ್ಕೆ ಒಂದು ರೀತಿಯಲ್ಲಿ ಶ್ರೀರಾಮನ ಪಟ್ಟಾಭಿಷೇಕವನ್ನು ಅಲ್ಲಿ 4ನೇ ಸ್ಥಾನ ಅಂದರೆ ತಾಯಿಯ ಸ್ಥಾನದಲ್ಲಿ ಇರ್ತಕ್ಕಂಥವಳಿಂದ ಅಲ್ಲಿ ಅವನಿಗೆ ಪಟ್ಟಾಭಿಷೇಕವಾಗೋದನ್ನು ತಡೆಯಿತು ಅಂತಕ್ಕಂಥದ್ದು. ಮತ್ತು 5ನೇ ಅಧಿಪತಿ ಅಂದರೆ ಮಕ್ಕಳ ವಿಷಯದಲ್ಲಿ ತೆಗೆದುಕೊಂಡಾಗ 5ನೇ ಅಧಿಪತಿ 7ನೇ ಮನೆಯಲ್ಲಿ ಇರ್ತಕ್ಕಂಥದ್ದು, ಅಂದರೆ ಕುಜ 7ನೇ ಮನೆಯಲ್ಲಿ ಇರ್ತಕ್ಕಂಥದ್ದು, ಅವನನ್ನು 6ನೇ ಅಧಿಪತಿಯಾಗಿರ್ತಕ್ಕಂತಹ ಗುರು ನೋಡ್ತಕ್ಕಂಥದ್ದು. ಇದರಿಂದ ಏನಾಯಿತು ಅಂತಂದರೆ ಮುಂದೆ ತಂದೆ ಮಕ್ಕಳ ನಡುವೆ ಯುದ್ಧ ಆಯಿತು, ತಂದೆಯಿಂದ ಮಕ್ಕಳು ದೂರದಲ್ಲಿದ್ದರು ಅಂತಕ್ಕಂಥದ್ದು.
ಇಲ್ಲಿ ತ್ರಿಕೋನ ಅಥವಾ ಒಂದು ಕೇಂದ್ರದ ಅಧಿಪತಿ ಒಂದು ವೇಳೆ ಏಳನೇ ಮನೆಯಲ್ಲಿದ್ದರೆ ಮಕ್ಕಳು ಆದ ನಂತರ ಅಲ್ಲಿ ತೊಂದರೆ ಆಗತ್ತೆ. ಅಂದರೆ ಏನೋ ಗಂಡ ಮತ್ತು ಹೆಂಡತಿಯ ನಡುವೆ ತುಂಬ ಸಮಸ್ಯೆಗಳು ಆಗತ್ತೆ, ಬೇರೆ ಆಗಬೇಕಾಗತ್ತೆ. ಜೊತೆಗೆ ನಾಲ್ಕನೇ ಮನೆಯಲ್ಲಿ ಶನಿ ಇದ್ದಾಗ ವಿಶೇಷವಾಗಿ ಅಲ್ಲಿ ಒಂದು ಸಮಯದ ನಂತರ ವ್ಯಕ್ತಿ ತಾಯಿ ಜೊತೆಗಿರಬೇಕಾಗತ್ತೆ, ಇಲ್ಲ ಪತ್ನಿಯ ಜೊತೆಗೆ ಇರಬೇಕಾಗತ್ತೆ ಅಂತಕ್ಕಂಥದ್ದು. ಈ ರೀತಿ ಇದು ಶ್ರೀರಾಮನ ಒಂದು ಕುಂಡಲಿಯ ಒಂದು ಚಿಕ್ಕ ವಿಶ್ಲೇಷಣೆ. ಇಲ್ಲಿ 12ನೇ ಒಂದು ಸ್ಥಾನದಲ್ಲಿ ಕೇತು ಇದ್ದು, 12ನೇ ಸ್ಥಾನ ಏನು ಹೇಳ್ತೀವಿ, ಬೆಡ್ ಪ್ಲೆಷರ್. ಆದರೆ ಅದರ ಸುಖವನ್ನು ಒಂದು ರೀತಿ ಪೂರ್ತಿಯಾಗಿ ಅನುಭವಿಸಲಿಕ್ಕೆ ಇಲ್ಲಿ ಆಗಲಿಲ್ಲ. ಯಾಕೆಂದರೆ ಕೇತು ಎಲ್ಲಿ ಇರ್ತಾನೋ ಅಲ್ಲಿ ಒಂಟಿಯನ್ನಾಗಿ ಮಾಡ್ತಾನೆ ಅಥವಾ ಆ ಒಂದು ವಿಷಯದಲ್ಲಿ ದೂರ ಸರಿಸ್ತಾನೆ ಅಂತಕ್ಕಂಥದ್ದು. ಜೊತೆಗೆ ಕೇತುವಿನ ದೃಷ್ಟಿಯು ನಾಲ್ಕನೇ ಮನೆಯಲ್ಲಿ ಇದ್ದಿದ್ದರಿಂದ ನಾಲ್ಕನೇ ಮನೆಯ ಸುಖವನ್ನು ಸಹಿತವಾಗಿ, ಅಂದರೆ ಕೌಟುಂಬಿಕ ಸುಖವನ್ನು ವ್ಯಕ್ತಿ ಅನುಭವಿಸಲಿಕ್ಕೆ ತೊಂದರೆ ಆಯಿತು ಅಂತಕ್ಕಂಥದ್ದು. ಆದರೆ ಇಷ್ಟೆಲ್ಲ ತೊಂದರೆ ಸಂಘರ್ಷಗಳ ನಡುವೆ ಪ್ರಭು ಶ್ರೀರಾಮ ಅಂದರೆ ಪಿತೃವಾಕ್ಯ ಪರಿಪಾಲಕನಾಗಿ, ಅಲ್ಲಿ ಧರ್ಮ ನೀತಿ ನ್ಯಾಯ ಪರಿಪಾಲಕನಾಗಿ ಅವನು ಯಾವುದೇ ರೀತಿ ತನ್ನ ಕುಟುಂಬದ ಜೊತೆಗೆ ಅಲ್ಲಿ ಗಲಾಟೆಗಳನ್ನು ಮಾಡಿಕೊಳ್ಳದೆ ಆಜ್ಞೆಯನ್ನು ಪಾಲಿಸ್ತಾ ತನ್ನ ಜೀವನದಲ್ಲಿ ಬಂದಂಥ ಸಂಘರ್ಷಗಳನ್ನು, ತೊಂದರೆಯನ್ನು ಎದುರಿಸ್ತಾ ಮುಂದೆ ಸಾಗ್ದ, ಅಂದರೆ ಅವುಗಳನ್ನು ಸ್ವೀಕಾರ ಮಾಡ್ದ, ಮುಂದೆ ನಡೆದ ಅಂತಕ್ಕಂಥದ್ದು. ಅಂದರೆ ಪತ್ನಿಯನ್ನೇ ಬಿಡಬೇಕಾದಂಥ ಸಂದರ್ಭ, ತನ್ನ ರಾಜ್ಯವನ್ನೇ ಬಿಡಬೇಕಾದಂತಹ ಸಂದರ್ಭ, ಅಂತಹ ಸಂದರ್ಭದಲ್ಲಿಯೂ ಪ್ರಭು ಶ್ರೀರಾಮ ನ್ಯಾಯಯುತವಾಗಿ, ಅಂದರೆ ತಾನು ಯಾಗಗಳನ್ನು ಮಾಡಬೇಕಾದಂಥ ಸಂದರ್ಭದಲ್ಲಿಯೂ ತನ್ನ ಪತ್ನಿ ಸೀತೆಯ ಒಂದು ಮೂರ್ತಿಯನ್ನು ಪಕ್ಕದಲ್ಲಿ ಇಟ್ಕೊಂಡು ಮಾಡ್ದ ಅಂತಕ್ಕಂಥದ್ದು. ಅಂದರೆ ತನ್ನ ಒಂದು ಧರ್ಮವನ್ನು ಅವನು ನ್ಯಾಯವನ್ನು ಎಲ್ಲ ರೀತಿಯಲ್ಲಿ ಅಳೆದು ತೂಗಿ ಒಂದು ರಾಜನಾಗಿರ್ತಕ್ಕಂಥವನು ಹೇಗಿರಬೇಕು ಅಂತಕ್ಕಂಥದ್ದನ್ನು ನಡ್ಕೊಂಡು ಹೋದ ಅಂತಕ್ಕಂಥದ್ದು. ಈ ರೀತಿಯಾಗಿ ನಾವು ನಮ್ಮ ಜೀವನದಲ್ಲಿಯೂ ಪ್ರಭು ಶ್ರೀರಾಮನ ಜೀವನದ ಕಥೆಗಳನ್ನು ನೋಡಿದಾಗ ಜೀವನದಲ್ಲಿ ಬರುವಂಥ ಸಂಘರ್ಷಗಳನ್ನು, ತೊಂದರೆಗಳನ್ನು, ಅಥವಾ ನಮಗೆ ಯಾವುದೋ ಒಂದು ಪರಿಸ್ಥಿತಿ ಬಂದಾಗಲೂ ಸಹ ನಾವು ಅದಕ್ಕೆ ಧೃತಿಗೆಡದೆ ಅದನ್ನು ಸ್ವೀಕಾರ ಮಾಡಿಕೊಂಡು ಮುಂದೆ ಹೋಗ್ತಕ್ಕಂಥದ್ದು. ಅದಕ್ಕೆ ಇಲ್ಲಿ ಶ್ರೀರಾಮ ಅಂದ ತಕ್ಷಣ ಅಲ್ಲಿ ಆರಾಮದ ಅನುಭವ ಆಗುತ್ತೆ, ಶಾಂತಿಯ ಅನುಭವ ಆಗುತ್ತೆ.
ಅದು ಶ್ರೀರಾಮನ ಒಂದು ನಾಮದಲ್ಲಿ ಇದೆ. ಅದಕ್ಕೆ ಒಂದು ವೇಳೆ ಮನೆಯಲ್ಲಿ ಸಂಘರ್ಷಗಳಾಗ್ತಾ ಇದ್ದರೆ ಅಥವಾ ಮನೆಯಲ್ಲಿ ಸದಾ ಜಗಳಗಳಾಗ್ತಾ ಇದ್ದರೆ ಈ ಪ್ರಭು ಶ್ರೀರಾಮನ ನಾಮ ಮನೆಯಲ್ಲಿ ಶಾಂತಿಯನ್ನು ಮೂಡಿಸುತ್ತೆ. ಅದು ಏನಂತಂದರೆ ಓಂ ಶ್ರೀರಾಮ ಜಯ ರಾಮ ಜೈ ಜಯ ರಾಮ, ಓಂ ಶ್ರೀರಾಮ ಜಯ ರಾಮ ಜೈ ಜಯ ರಾಮ. ಅದಕ್ಕೆ ಇದನ್ನು 108 ಬಾರಿ ದಿನಕ್ಕೆ ಒಮ್ಮೆ ಹೇಳ್ಕೊಳ್ತಾ ಇದ್ದರೆ ಆ ಮನೆಯಲ್ಲಿ ಶಾಂತಿ ನೆಲೆಸುತ್ತೆ. ಹಾಗೆ ಪ್ರಭು ಶ್ರೀರಾಮನನ್ನು ನಾವು ವಂದಿಸ್ತಾ ಪ್ರಭು ಶ್ರೀರಾಮನ ಗುಣಗಳನ್ನು ಅಥವಾ ಅವನ ಹಾಕಿಕೊಟ್ಟಂಥ ಕೆಲವೊಂದು ಆದರ್ಶಗಳನ್ನು ನಮ್ಮ ಜೀವನದಲ್ಲಿ ನಾವು ಪಾಲಿಸ್ತಕ್ಕಂತಹ ಒಂದು ಪ್ರಯತ್ನವನ್ನು ಮಾಡೋಣ. ಮುಂದಿನ ಸಂಚಿಕೆಗಳಲ್ಲಿ ಮತ್ತಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಶುಭಮಸ್ತು. ಧನ್ಯವಾದಗಳು.